ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ರಜಾ ಅರ್ಜಿ ಪತ್ರ, ಈ ಪತ್ರ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುದ್ದಾದ ವಿದ್ಯಾರ್ಥಿಗಳಿಗೋಸ್ಕರ ಶಾಲಾ ಶಿಕ್ಷಕರಿಗೆ ರಜೆ ಬರೆಯುವಂಥ ಮಕ್ಕಳು, ವಿದ್ಯಾರ್ಥಿಗಳು ಹೇಗೆ ರಜೆ ಕೋರಿ ಅರ್ಜಿ ಪತ್ರವನ್ನು ಹೇಗೆ ಬರೀತಾರೆ ಅನ್ನೋದನ್ನು ಇಲ್ಲಿ ಈ ವಿಡಿಯೋ ಮೂಲಕ ತೋರಿಸಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಿನಾಂಕ 8/8/2024. ಇವರಿಂದ ಶ್ರೇಯ, 10ನೇ ತರಗತಿ, ಬೆಳಗಾವಿ ಪ್ರೌಢಶಾಲೆ. ಇವರಿಗೆ ಅಂದರೆ ತರಗತಿ ಅಧ್ಯಾಪಕರಿಗೆ, ಬೆಳಗಾವಿ ಪ್ರೌಢಶಾಲೆ. ಮಾನ್ಯರೇ, ವಿಷಯ: 2 ದಿನ ರಜೆ ನೀಡುವಂತೆ ಕೋರಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಣ್ಣನ ಮದುವೆಯ ದಿನಾಂಕ 18/8/2024 ಹಾಗೂ 19/8/2024ರಂದು ಬೆಳಗಾವಿಯಲ್ಲಿ ನೆರವೇರುತ್ತದೆ. ಈ ಸಂಭ್ರಮದಲ್ಲಿ ನಾನು ಅಗತ್ಯವಾಗಿ ಪಾಲ್ಗೊಳ್ಳಬೇಕಾಗಿದೆ. ಆದುದರಿಂದ ದಯವಿಟ್ಟು ಮೇಲ್ಕಾಣಿಸಿದ 2 ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ನಮಸ್ಕಾರಗಳೊಂದಿಗೆ ತಮ್ಮ ವಿಧೇಯ ವಿದ್ಯಾರ್ಥಿ ಶ್ರೇಯ. ಈ ರಜಾ ಅರ್ಜಿ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.